ಹಾಯ್ ಹಾಯ್ ಎಲ್ಲ ಬಿಗ್ ಬಾಸ್ ಲವರ್ಸಿಗೆ ನನ್ನ ಕಡೆಯಿಂದ big hi. Bigg Boss Kannada season 11ನ ವಾರದ ಕತೆ ಕಿಚ್ಚನ ಜೊತೆ ಸಂಡೇ ಎಪಿಸೋಡಿನ ರಿವ್ಯೂ ಜೊತೆ ನಿಮ್ಮ ಮುಂದೆ ಬಂದಿದ್ದೀನಿ. ಎಪಿಸೋಡು ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ಎಪಿಸೋಡಿಗೆ ಹೋಗೋಕ್ಕಿಂತ ಮುಂಚೆ ನಿಮ್ಮೆಲ್ಲರಿಗೂ ಕೂಡ ನಾನು ಒಂದು ವಿಷಯ ಹೇಳಲೇಬೇಕು. ತ್ರಿವಿಕ್ರಮ್ ಅವರು ಆಯಿತಾ, ನಮ್ಮ ಮೋಕ್ಷಿತನಿಗೆ ಜೋಕರ್ ಅಂತ ಕೊಡ್ತಾರೆ. ಕೆಲವರು ಇದನ್ನು ತಪ್ಪಾಗಿ ಅರ್ಥ ಮಾಡ್ಕೊಂಡಿದ್ದೀರಾ, ದಯವಿಟ್ಟು ತಪ್ಪಾಗಿ ಅರ್ಥ ಮಾಡ್ಕೊಬೇಡಿ. ಯಾಕೆ ಅಂತಂದರೆ ಲಾಸ್ಟಲ್ಲಿ ಎಪಿಸೋಡ್ ಲಾಸ್ಟಲ್ಲಿ ನಮ್ಮ ತ್ರಿವಿಕ್ರಮು ಮೋಕ್ಷಿತ ರಜತ್ ಅವ್ರು ಕುತ್ಕೊಂಡು ಮಾತಾಡ್ತಾರೆ, ಯಾರು ಗೆಲ್ತಾರೆ, ಹೆಂಗೆ ಏನು ಎತ್ತ, ಯಾರು ಆಯಿತಾ ಅಮಾಯಕರು ಏನು ಎತ್ತ ಅನ್ನೋದು ಅವ್ರು ಲಾಸ್ಟಲ್ಲಿ ಕೂತು ಮಾತಾಡ್ತಾರೆ. ತ್ರಿವಿಕ್ರಮ್ ಅವರು ಮೋಕ್ಷಿತನಿಗೆ ಆಯಿತಾ ಜೋಕರ್ ಅಂತ ಕೊಡೋಕ್ಕೆ ಒಂದು ಕಾರಣ ಇದೆ. ಅದೇ ನಾನು ಹೇಳ್ತೀನಲ್ವಾ, ಸುಮ್ಮನೆ ಹತ್ರ ಇದ್ದು ನಾಟಕೀಯವಾಗಿ ನೀನು ಮಾಡಿದ್ದೆಲ್ಲ ಸರಿ, ನೀನು ಹಂಗೆ ತೋಪು ಅನ್ನೋನಲ್ಲ ಫ್ರೆಂಡ್ಸು, ತೋಪು ಅನ್ನೋನಲ್ಲ ಹಿತೈಷಿ ಆಯಿತಾ. ಯಾರೂ ಕೂಡ ನಿನ್ನ ಒಂದು ಫೋಟೋನ ಒಂದು ಕಾಂಪಿಟೇಟರ್ ಆಗಿ ಆಗಲಿ ಒಂದು ಆಯಿತಾ ಇಲ್ಲ ಇವ್ರು ಡೇಂಜರ್ ಅಂತಾಗಲಿ ಒಬ್ಬರೂ ಕೂಡ ನಿನ್ನ ಫೋಟೋ ತಗೊಂಡಿಲ್ಲ ಅನ್ನೋದಕ್ಕೆ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತ ಫೋಟೋನ ಆಯಿತಾ ಆ ಜೋಕರ್ ಪ್ಲೇಸಿಗೆ ಇಡ್ತಾರೆ. ಯಾಕೆಂದರೆ ನೋಡ್ತಾರೆ, ವೆಯ್ಟ್ ಮಾಡಿ ನಮ್ಮ ತ್ರಿವಿಕ್ರಮ್ ಅವರು ಯಾರೂ ಕೂಡ ಮೋಕ್ಷಿತನ ಫೋಟೋನ ಆಯಿತಾ ಒಂದು ಬೆಸ್ಟಿಗಾಗಲಿ ಅಂದರೆ ಒಂದು ಕಾಂಪಿಟೇಟರಿಗಾಗಲಿ ಇಲ್ಲ ಒಂದು ಏ ಇವ್ರು ಡೇಂಜರಪ್ಪ ಅನ್ನೋಕ್ಕೆ ಯಾರೂ ಕೂಡ ತಗೊಳಲ್ಲ. ಅದನ್ನು ನೋಡಿದಂತಹ ತ್ರಿವಿಕ್ರಮ್ ಅವ್ರಿಗೆ ಮನಸ್ಸಲ್ಲಿ ಎಲ್ಲೋ ಒಂದು ಕಡೆ ಅವರಿಗೆ ಏನನ್ಸುತ್ತೆ ಅಂದರೆ, ಓಕೆ ನಾನು ಈಗ ಮೋಕ್ಷಿತನ ಫೋಟೋನ ನಾನು ಜೋಕರಲ್ಲಿ ಇಟ್ಟರೆ ಮೋಕ್ಷಿತನಿಗೆ ಕೋಪ ಬಂದೇ ಬರುತ್ತೆ, ಖಂಡಿತವಾಗೂ ಏನು ಟಿಕೆಟ್ ಫಿನಾಲೆ ಒಂದು ಗೇಮ್ ಬರುತ್ತೆ, ಅವರು ಸೂಪರಾಗಿ ಆಡ್ತಾಳೆ ಅನ್ನೋ ಒಂದು ಉದ್ದೇಶಕ್ಕೆ ನಮ್ಮ ತ್ರಿವಿಕ್ರಮ್ ಅವರು ಮೋಕ್ಷಿತರ ಫೋಟೋನ ಜೋಕರಿಗೆ ಇಟ್ಟಿರೋದು ಬಿಟ್ಟರೆ ದಯವಿಟ್ಟು ಇದನ್ನು ಯಾರೂ ಕೂಡ ತಪ್ಪಾಗಿ ತಿಳ್ಕೊಬೇಡಿ. ಯಾಕೆಂದರೆ ನನ್ನ ಒಂದು ಅನುಭವದ ಮಾತನ್ನ ನಾನು ಹೇಳ್ತಾ ಇದ್ದೀನಿ. ಅದಲ್ಲದೆ ನೀವೆಲ್ಲರೂ ನೋಡ್ಬೋದು ಎಪಿಸೋಡ್ ಎಂಡಲ್ಲಿ ನಮ್ಮ ರಜತ್ತು ಅದೇ ರೀತಿ ತ್ರಿವಿಕ್ರಮು ನಮ್ಮ ಮೋಕ್ಷಿತ ಮೂರು ಜನ ಕುತ್ಕೊಂಡು ಮಾತಾಡ್ತಾ ಇರ್ತಾರೆ, ಇದೇ ವಿಷಯದ ಬಗ್ಗೆ ಮಾತಾಡ್ತಾ ಇರ್ತಾರೆ. ಅಲ್ಲಿ ನೀವು ಒಂದು ವಿಷಯ ತಿಳ್ಕೋಬೇಕು, ತ್ರಿವಿಕ್ರಮ್ ಅವರು ಮೋಕ್ಷಿತನ ಎಚ್ಚರಿಸುವಂತ ಕೆಲಸ ಮಾಡಿದ್ದಾರೆ. ಅಂದರೆ ಎಚ್ಚರಿಸಿದ್ದಾರೆ, ಅಂದರೆ ನಿನ್ನ ಒಂದು ಹೆಸರು ಆಯ್ತಾ ಒಂದು ಟಫ್ ಕಾಂಪಿಟೇಟರ್ ಲಿಸ್ಟಲ್ಲಿ ನಿಂದಿಲ್ಲ, ನಿನ್ನನ್ನ ಹೆಸರನ್ನ ಯಾರೂ ನಿನ್ನನ್ನು ತಗೊಳ್ತಾ ಇಲ್ಲ ಅಂದರೆ ಅದ್ರ ಅರ್ಥ ನೀನು ಎಲ್ಲರ ಹತ್ರನೂ ಚೆನ್ನಾಗಿದೆಯಾ ಅಂತನೋ ಆಯಿತಾ, ನೀನು ಎಲ್ಲರಿಗೂ ಬೇಕಾದಳು ಅಂತಲೋ ಆಗಲ್ಲ, ನಿನ್ನನ್ನು ಯಾರೂ ಲೆಕ್ಕಕ್ಕಿಟ್ಟಿಲ್ಲ. ಹಾಗಾಗಿ ನೀನು ಗೇಮ್ ಆಡಬೇಕಂದ್ರೆ ಟಿಕೆಟ್ ಫಿನಾಲೆ ಗೇಮ್ ಏನು ಬರುತ್ತೆ ಅದು ಸೂಪರಾಗಿ ನೀನು ಆಡಬೇಕು ಅನ್ನೋ ಒಂದು ಉದ್ದೇಶಕ್ಕೆ ಅವರು ಜೋಕರಿಗೆ ಇಟ್ಟಿದ್ದಾರೆ ನಮ್ಮ ತ್ರಿವಿಕ್ರಮ್ ಅವ್ರನ್ನ. ಅದಲ್ಲದೆ ಯಾರು ವಿನ್ ಆಗಲ್ಲ ಅನ್ನೋ ಒಂದು ಇದಕ್ಕೆ ನೀವು ನೋಡ್ಬೋದು, ಮೋಕ್ಷಿತ ತ್ರಿವಿಕ್ರಮ್ ಅವ್ರ ಹೆಸರು ಹೇಳ್ತಾರೆ, ತ್ರಿವಿಕ್ರಮ ಮೋಕ್ಷಿತನ ಹೆಸರು ಹೇಳ್ತಾರೆ. ಕಾರಣ ಇಷ್ಟೇ, ಇವರಿಬ್ಬರೂ ಕೂಡ ಇಲ್ಲಿ ವೈರಿಗಳಲ್ಲ, ಇವ್ರನ್ನ ವೈರಿಗಳು ಅಂತ ನೀವು ಯಾರೂ ತಿಳ್ಕೊಬೇಡಿ. ಇವರಿಬ್ಬರ ಮಧ್ಯ ಒಂದು ಒಳ್ಳೆ ಬಾಂಧವ್ಯ ಇದೆ. ನಾನು ಇವತ್ತು ಹೇಳ್ತೀನಿ, ಇವರಿಬ್ಬರ ಮಧ್ಯ ಆಯಿತಾ ನಿಜವಾಗ್ಲೂ ಕೂಡ ಆಯಿತಾ ಒಂದು ಎಂತ ಹೇಳಿ ಒಂದು ಸಂಬಂಧ ಅಂದರೆ ಒಂದು ಅವರಿಬ್ಬರಿಗೂ ಒಂದು ಒಳ್ಳೆ ಅಂಡರ್ಸ್ಟ್ಯಾಂಡಿಂಗ್ ಇದೆ. ಯಾಕೆಂದರೆ ತ್ರಿವಿಕ್ರಮ್ ಅವರು ಯಾವಾಗಲೂ ಕೂಡ ಮೋಕ್ಷಿತನಿಗೆ ಒಳ್ಳೆಯದನ್ನೇ ಬಯಸ್ತಾರೆ, ಅವ್ರು ಹೇಳ್ತಾರೆ. ಅದಲ್ಲದೆ ನೀವು ಒಂದು ಯೋಚನೆ ಮಾಡ್ಬೋದು, ನಮ್ಮ ತ್ರಿವಿಕ್ರಮ್ ಅದು ಹೇಳ್ತಾರೆ, ನಾನು ಮೋಕ್ಷಿತ ಅವ್ರ ಪೇರೆಂಟ್ಸ್ ಬಂದಾಗ ನಂಗೆ ಏನಾದ್ರು ಬೈತಾರೇನೋ, ನನ್ನ ಮಗಳಿಗೆ ಹಿಂಗೆಲ್ಲ ಅಂದೆ ಅಂತ ಅಂತಾರೇನೋ ಅಂದ್ಕೊಂಡಿದ್ದೆ. ಬಟ್ ಛೇ ಛೇ ಛೇ, ಮೋಕ್ಷಿತ ಪೇರೆಂಟ್ಸ್ ಆತವ್ರದ್ದಾರೇ ಅಲ್ಲ ಅವರು, ನನ್ನ ತುಂಬ ಚೆನ್ನಾಗಿ ಆಯಿತಾ ಮಾತಾಡ್ಸಿದ್ರು ಆಯಿತಾ. ಇಲ್ಲ ಗೇಮು ನಿಮ್ಮ ಪಾಡಿಗೆ ನೀವು ಗೇಮ್ ಆಡ್ಕೊಳ್ಳಿ, ಅದಕ್ಕೆ ನಾವು ಬರಲ್ಲ, ಅದು ಗೇಮು ಗೇಮಿಗೆ ಅಷ್ಟೇ, ಅದಕ್ಕೂ ಏನು ಸಂಬಂಧ ಇಲ್ಲ, ಚೆನ್ನಾಗಿ ಆಡ್ತಾ ಇದ್ದೀರಾ ಆಡಿ ತ್ರಿವಿಕ್ರಮ್ ಅಂತ ಹೇಳಿದ್ರು. ನನಗೆ ಅವ್ರ ಅಮ್ಮನೂ ಕೂಡ ತುಂಬ ಚೆನ್ನಾಗಿ ನನಗೆ ಆಯಿತಾ ನೀವು ಪಾಡಿ ನೀವು ಗೇಮ್ ಆಡ್ತಾ ಇದ್ದೀರಾ ಆಡಿ ಅಂತ ಹೇಳಿದರು. ಹಾಗಾಗಿ ನನಗೆ ಖುಷಿ ಆಯಿತು ಅಂತಲೇ ಹೇಳಿದರು ತ್ರಿವಿಕ್ರಮ್ ಅವರು. ನಾನು ಹೇಳೋ ಪ್ರಕಾರವಾಗಿ ಇವತ್ತು ತ್ರಿವಿಕ್ರಮ್ ಅವರು ಏನು ಜೋಕರ್ ಅಂತ ಕೊಡ್ತಾರೆ ಮೋಕ್ಷಿತನಿಗೆ, ಇದನ್ನು ಯಾರೂ ಕೂಡ ಆಯಿತಾ ಬೇಡ ತಿಳ್ಕೊಬೇಡಿ. ಇದೊಂದು ಎಚ್ಚರಿಸಿದ್ದಾರೆ ತ್ರಿವಿಕ್ರಮ್ ಅವರು. ನಾಳೆ ಆಡುವಂತಹ ಗೇಮ್ ಏನಿದೆ, ಟಿಕೆಟ್ ಫಿನಾಲೆ ಗೇಮ್ ಏನಿದೆ, ಮಂಡೇ ಸ್ಟಾರ್ಟ್ ಆಗುವಂತಹ ಟಿಕೆಟ್ ಫಿನಾಲೆ ಗೇಮಿಗೆ ಇದು ನಮ್ಮ ಮೋಕ್ಷಿತನಿಗೆ ಒಂದು ಎಚ್ಚರಿಕೆಯ ಗಂಟೆ ಅಂತ ಹೇಳ್ತೀನಿ. ಅದಲ್ಲದೆ ನಾನು ಇನ್ನೂ ಒಂದು ಕೆಲವೊಂದು ವಿಷಯ ಹೇಳ್ಬೇಕು ಅಂತಿದ್ದೀನಿ ಈ ಎಪಿಸೋಡಲ್ಲಿ. ಇದು ನಿಜವಾಗ್ಲೂ ಕೂಡ ಮೋಕ್ಷಿತನಿಗೆ ಒಂದು ಎಚ್ಚರಿಕೆ ಗಂಟೆ. ತ್ರಿವಿಕ್ರಮ್ ಅವ್ರು ಏನು ಕೊಟ್ಟಿದ್ದಾರೆ ಒಂದು ಆಯಿತಾ ಜೋಕರ್ ಅಂತೇಳಿ, ಇದು ಮೋಕ್ಷಿತನಿಗೆ ಎಚ್ಚರಿಕೆ ಗಂಟೆ. ನಾನು ಯಾಕೆ ಈ ವಿಷಯನ ನಿಮಗೆ ಫಸ್ಟಿಗೆ ಎಪಿಸೋಡ್ಗಿಂತ ಮುಂಚೆನೇ ಹೇಳ್ತಿದ್ದೀನಿ ಅಂತಂದರೆ ಇದನ್ನು ಮಿಸ್ಅಂಡರ್ಸ್ಟ್ಯಾಂಡಿಂಗ್ ನೀವು ಮಾಡ್ಕೋಬಾರ್ದು ಅಂತ. ಓಕೆ, ನಾವು ಎಪಿಸೋಡಿಗೆ ಬರೋಣ. ಎಪಿಸೋಡ್ ಮಾತ್ರ ಚಿಂದಿ ಚಿತ್ರಾನ್ನ ಬೂಂದಿ ಮೊಸರನ್ನ ಸೂಪರ್ ಆಗಿತ್ತು. ನಮ್ಮ ಸುದೀಪ್ ಸರ್ ಅವರು ಬಂದವರೇನೆ ಆಯಿತಾ ಎಲ್ಲರ ಹತ್ರನೂ ಕೂಡ ಎಲ್ಲ ವಿಷಯಗಳನ್ನು ಕೂಡ ಮನಸ್ಸು ಬಿಚ್ಚಿ ಮಾತನಾಡಿದ್ದಾರೆ ಅಂತಲೇ ಹೇಳ್ಬೋದು. ಅದಲ್ಲದೆ ಮೇಮ್ಸ್ ಅಂದರೆ ಮೀಮ್ಸನ್ನ ನಮ್ಮ ಚೈತ್ರ ಕುಂದಾಪುರ ಅವರು ಮೀಮ್ಸನ್ನು ತೋರಿಸಿದ್ದಾಗ್ಬೋದು. ಅದೇ ರೀತಿ ನಮ್ಮ ಧನರಾಜ್ ಅವರ ನೆಕ್ಸ್ಟ್ ಮಗು ಬಗ್ಗೆ ಮಾತನಾಡಿದ್ದಿರ್ಬೋದು. ಅದೇ ರೀತಿ ನಮ್ಮ ತ್ರಿವಿಕ್ರಮ್ ಮತ್ತು ಭವ್ಯಗೌಡನ ಬಗ್ಗೆ ಕೆಲವೊಂದು ವಿಷಯಗಳನ್ನು ಆಯಿತಾ ಗೊತ್ತಾಗದೆ ಹೇಳಿದ್ದಿರ್ಬೋದು. ಅದಲ್ಲದೆ ತ್ರಿವಿಕ್ರಮು ಆಯಿತಾ ನಿಜವಾಗ್ಲೂ ಕೂಡ ಅವರು ದೂರ ಇರಬೇಕು ಅಂತ ಪ್ರಯತ್ನಿಸಿದ್ರು ಕೂಡ ಭವ್ಯಗೌಡ ಯಾಕೋ ಬಿಡಂಗೆ ಕಾಣ್ತಾ ಇಲ್ಲ, ಯಾಕೋ ಬೆನ್ನತ್ತಿ ಬೇತಾಳ ಆಗಿದ್ದಾರೆ, ಎಲ್ಲೋದ್ರೂ ಕೂಡ ಹಿಂದೆನೇ ಹೋಗ್ತಾರೆ. ನನಗೆ ಅರ್ಥ ಆಗ್ತಾ ಇಲ್ಲ ತ್ರಿವಿಕ್ರಮ್ ಅವರೇ, ಇದಕ್ಕೆ ನೀವೇ ಏನಾದರೂ ಒಂದು ಸೊಲ್ಯೂಷನ್ ಕಂಡು ಹಿಡ್ಕೋಬೇಕು, ಇಲ್ಲಾಂದ್ರೆ ತುಂಬ ಕಷ್ಟ ಆಗುತ್ತೆ. ಯಾಕೆ ಅಂತಂದರೆ ಈ ಥರ ಇವತ್ತು ಎಪಿಸೋಡ್ ಎಂಡಲ್ಲಿ ಕೂಡ ಹಂಗೆ ಆಯಿತು. ತ್ರಿವಿಕ್ರಮ್ ಎಲ್ಲಿರ್ತಾರೆ ಅಲ್ಲಿ ಇರ್ತಾರೆ ಭವ್ಯಗೌಡ ಆಯಿತಾ, ಎಲ್ಲೋದ್ರೂ ಕ್ಯಾಪ್ಟನ್ ಆದರೂ ಕೂಡ ಅವರು ಕ್ಯಾಪ್ಟನ್ ರೂಮಲ್ಲಿ ಹೋಗಿ ಮಲಗ್ತಿಲ್ಲ, ಇಲ್ಲೇ ಬಂದಿರ್ತಾರೆ. ಇದನ್ನೆಲ್ಲ ನೋಡಿದಂತಹ ಸುದೀಪ್ ಸರ್ ಅವರು ಅದಕ್ಕೆ ಮಕ್ಕುಗಿತಾ ಇರೋದು, ಅದು ಅರ್ಥ ಆಗ್ತಾ ಇಲ್ಲ ಅವ್ರಿಗೆ. ಓಕೆ, ಎಪಿಸೋಡಲ್ಲಿ ಮೂರು ಥರ ಗೇಮ್ ಇತ್ತು, ಎಸ್ ಆರ್ ನೋ ಗೇಮ್ ಇತ್ತು. ಅದೇ ರೀತಿ ಯಾರು ಆಯಿತಾ ಜೋಕರು ಮತ್ತು ಯಾರು ಕಾಂಪಿಟೇಟರು, ಅದೇ ರೀತಿ ಯಾರು ಡೇಂಜರು, ಇದು ಈ ಥರ ಒಂದು ಗೇಮ್ ಇತ್ತು. ಅದಲ್ಲದೆ ಫುಡ್ಡನ್ನು ತಿಂದು ನೋಡ್ಬಿಟ್ಟು ಅದನ್ನು ಹೇಳ್ಬೇಕು, ಏನು ಫುಡ್ಡು ಅನ್ನೋದನ್ನು ಹೇಳ್ಬೇಕು, ಅದನ್ನು ಇನ್ನೊಬ್ಬರು ಕಂಟೆಸ್ಟೆಂಟು ಕಂಡುಹಿಡಿಬೇಕು. ಇದೇ ರೀತಿ ತುಂಬ ಚೆನ್ನಾಗಿ ಆಯಿತಾ ಮೂರು ಗೇಮ್ಸು ಕೂಡ ತುಂಬ ಚೆನ್ನಾಗಿ ಆಡಿದ್ರು. ಅದಲ್ಲದೆ ನಮ್ಮ ಹೆಂಗೆ ಗೊತ್ತಾ, ಈ ಹನುಮಂತು ಇದಾರಲ್ಲ, ಹನುಮಂತು ಒಂದು ವಿಷಯನ ಚೆನ್ನಾಗಿ ಎಸ್ ಆರ್ ನೋ ಬೋರ್ಡಲ್ಲಿ ತೋರಿಸಿದ್ರು. ಏನು ಗೊತ್ತಾ, ಹನುಮಂತುಗೆ ಆನ್ಸರ್ ಇಲ್ದಾಗ ಸೈಲೆಂಟ್ ಆಗ್ತಾನೆ ಅನ್ನೋದನ್ನು, ಅದು ಆನ್ಸರ್ ಇಲ್ದಾಗ ಸೈಲೆಂಟಾಗಿ ಅಮಾಯಕನ ಥರ ಮಾಡ್ತಾನೆ ಎಸ್ ಆರ್ ನೋ ಬೋರ್ಡ್ ಇತ್ತು. ಅದಕ್ಕೆ ತುಂಬ ಜನ ಎಸ್ ಎನ್ನೇ ತೋರಿಸಿದ್ರು, ಅದು ಇದ್ರೂ ಇರ್ಬೋದು. ಅದಲ್ಲದೆ ನಾನು ನಿಮಗೆ ಇನ್ನೂ ಒಂದು ವಿಷಯ ಹೇಳಬೇಕು. ಏನು ಗೊತ್ತಾ, ರಜತ್ ಅವರು ಯಾಕೋ ಬೇಕು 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 ಅಂತಲೇ ಆಯಿತಾ ಚೈತ್ರ ಕುಂದಾಪುರ ಅವ್ರಿಗೆ ಬಕೆಟ್ ಹಿಡಿತಿದಾರ ಅನ್ನೋ ರೀತಿ ಕಾಣಿಸ್ತಾ ಇದೆ. ಅದಲ್ಲದೆ ಚೈತ್ರ ಕುಂದಾಪುರ ಅವ್ರನ್ನ ಅವ್ರು ಸ್ವಲ್ಪ ಅವ್ರ ಜೊತೆಲಿ ಇದ್ದು ಇದ್ದೇ ಹೈಲೈಟ್ ಆದರು ಅಂತ ಕಾಣುತ್ತೆ ರಜತ್ ಅವರು. ಯಾಕೆ ಅಂತಂದರೆ ಇವತ್ತು ಅಷ್ಟೂ ಜನ ಅಂದರೆ 14 ವಾರಗಳಿಂದ ಇರುವಂತಹ ಕಂಟೆಸ್ಟೆಂಟ್ಗಳು ಇವತ್ತು 7 ವಾರದ ಹಿಂದೆ ಬಂದಂತಹ ರಜತ್ ಅವ್ರನ್ನ ವಿನ್ ಆಗ್ತಾರೆ, ರಜತ್ ಅವರು ಟಫ್ ಕಾಂಪಿಟೇಟರು, ರಜತ್ ಅವರು ಆಯಿತಾ ಡೇಂಜರ್ ಅಂತ ಕೊಡ್ತಾ ಇದ್ದಾರೆ ಅಂದರೆ ಅದಕ್ಕೆ ನಮ್ಮ ಸುದೀಪ್ ಸರ್ ಅವರು ಕೇಳೋದು ಯಾರ್ಯಾರು ಎಷ್ಟೆಷ್ಟು ವಾರದಿಂದ ಬಂದಿದ್ದೀರಿ ಅಂತ. ಇದು ತ್ರಿವಿಕ್ರಮ್ಗೂ ಅರ್ಥ ಆಗಬೇಕು, ರಜತ್ ಹೆಸರು ಹೇಳುವಂಥ ಬೇರೆಯವರಿಗೂ ಅರ್ಥ ಆಗಬೇಕು. ಯಾಕೆ ಅಂತಂದರೆ 7 ವಾರದಲ್ಲಿ ಬಂದಿರುವ ರಜತ್ ನಿಮಗೆ ವಿನ್ ಆಗ್ತಾನೆ ಅಂತ ಕಾಣಿಸ್ತಾ ಇದ್ದಾನೆ ಏನಂದರೆ, ಆದರೆ 14 ವಾರದಿಂದ ಬಂದಿರುವಂತಹ ಬೇರೆಯವರು ನಿಮಗೆ ವಿನ್ ಆಗ್ತಾರೆ ಅಂತ ಕಾಣಿಸ್ತಾ ಇಲ್ವಾ? ಇದು ಲಾಜಿಕ್ ಆಗಿ ಕೇಳಿದ್ರು ನಮ್ಮ ಸುದೀಪ್ ಸರ್ ಅವರು. ಅದೇ ಹೇಳ್ತೀನಲ್ಲ, ಸುದೀಪ್ ಸರ್ ಅವರ ಪಾಠನ ಅರ್ಥ ಮಾಡ್ಕೊಂಡಂಥ ಸ್ಪರ್ಧಿಗಳು ನಿಜವಾಗ್ಲೂ ಕೂಡ ಅವರು ವಿನ್ ಆಗ್ತಾರೆ ಅಂತೀನಿ. ಧನರಾಜ್ ಅವರು ವಿನ್ ಆಗಲ್ಲ ಅಂತ ಹೇಳ್ತಿದ್ದಾರೆ, ನನಗೆ ನಗು ಬರ್ತಾ ಇದೆ. ಯಾಕೆಂದರೆ ವಿನ್ನಿಂಗ್ ಓಟದಲ್ಲಿ ಮೊದಲಿರುವವರೇ ರಜತ್, ಸಾರಿ ನಮ್ಮ ಧನರಾಜ್ ಅವರು, ಧನರಾಜ್ ಅವ್ರ ಹಿಂದೆ ಇರುವವರೇ ತ್ರಿವಿಕ್ರಮ್ ಅವರು, ತ್ರಿವಿಕ್ರಮ್ ಅವ್ರ ಹಿಂದೆ ಮೋಕ್ಷಿತನ್ ಕೂಡ ಇದ್ದಾರೆ. ಯಾಕೆ ಅಂತಂದರೆ ನೀವು ಏನೇ ಅಂದ್ಕೋಬೋದು, ಮೋಕ್ಷಿತನ್ಗೆ ಒಂದು ಸಪೋರ್ಟ್ ಅನ್ನೋದಿದೆ. ಆಮೇಲೆ ವೋಟ್ ಅಂತ ಬಂದರೆ ಮೋಕ್ಷಿತನ್ಗೆ ಹೈಯೆಸ್ಟ್ ವೋಟ್ ಬರ್ತಾ ಇದೆ. ಬರೀ ಇವತ್ತು ಜಸ್ಟ್ ಆಯಿತಾ, ನಾವೇನೇ ಈಗ ಕಲರ್ಸ್ ಕನ್ನಡಕ್ಕಾಗಿರ್ಬೋದು ಆಯಿತಾ, ಸುದೀಪ್ ಸರ್ ಅವ್ರಿಗಾಗಲಿ ನಾವೇ ಎಷ್ಟು ವಿಡಿಯೋಗಳನ್ನ ಟ್ಯಾಗ್ ಮಾಡಿದ್ದೀವಿ ಆಯಿತಾ, ಎಷ್ಟು ಆಯಿತಾ ರಿಕ್ವೆಸ್ಟ್ ಥರ ಇಟ್ಟಿದ್ದೀವಿ. ಯಾಕೆ ಅಂತಂದರೆ ಕೆಲವೊಂದನ್ನು ನಮ್ಮ ಕೈ ನಾವು ಪ್ರೇಕ್ಷಕರಾಗೂ ಕೂಡ ನಾವು ರಿಕ್ವೆಸ್ಟ್ ಮಾಡ್ಬೋದು ಆಯಿತಾ. ನಾವು ಒಂದು ಬಿಗ್ ಬಾಸ್ ಟೀಮ್ನ ನಿಜವಾಗ್ಲೂ ಕೂಡ ಪ್ರೇಕ್ಷಕರಾಗಿ ನಾವು ಕೂಡ ರಿಕ್ವೆಸ್ಟ್ ಮಾಡ್ಬೋದು, ಕೆಲವೊಂದು ವಿಷಯಗಳನ್ನ ಮಾಡಿ ಸಕ್ಸಸ್ ಕೂಡ ಆಗ್ಬೋದು. ಅದಲ್ಲದೆ ಇವತ್ತು ಎಪಿಸೋಡಲ್ಲಿ ಆಯಿತಾ ಎಲ್ಲರೂ ಕೂಡ ಸ್ವಲ್ಪ ಏನು ಈ ಒಂದು ಟಫ್ ಕಾಂಪಿಟೇಟರ್ ಅಂತ ಇರ್ಬೋದು, ಇಲ್ಲ ಡೇಂಜರ್ ಅಂತ ಇರ್ಬೋದು, ಇಲ್ಲ ಜೋಕರ್ ಅಂತ, ಈ ಮೂರೂ ಕೊಡೋದ್ರಲ್ಲಿ ಸ್ವಲ್ಪ ಸೇಫ್ ಗೇಮ್ ಮಾಡಿದ್ರು ಅಂತ ನಿಮ್ಗೆ ಯಾರಿಗಾದರೂ ಅನಿಸುತ್ತಾ? ಖಂಡಿತವಾಗ್ಲೂ ರಜತ್ತು ಆಯಿತಾ ಯಾವಾಗಲೂ ಕೂಡ ಚೈತ್ರ ಕುಂದಾಪುರ ಅವ್ರನ್ನ ಆಯಿತಾ ಜೋಕರ್ ಅಂತ ಹೇಳ್ತಾರೆ. ಆ ಜೋಕರ್ ಇಲ್ಲ ಅಂದಿದ್ರೆ ರಜತ್ತು ಕಣ್ಣಿಗೆ ಕಾಣಿಸ್ತಾ ಇರಲಿಲ್ಲ. ಇದು ಒಂದು ಪಾಯಿಂಟು. ಅದಲ್ಲದೆ ಇವಾಗ ರಜತನ್ನ ಅಲ್ಲಿರುವಂತಹ ಕಂಟೆಸ್ಟೆಂಟ್ ಅವರು ಟಫ್ ಕಂಟೆಸ್ಟೆಂಟು ಅಂತ ಕೊಡ್ತಾ ಇದ್ದಾರಲ್ವ, ನಾನು ಹೇಳ್ತಾರೆ 14 ವಾರದಿಂದ ಇವರು ಯಾಕೆ ಏನೂ ಮಾಡೋಕ್ಕಾಗಿಲ್ಲ, ಅದನ್ನೇ ನಮ್ಮ ಸುದೀಪ್ ಸರ್ ಅವರು ಕೇಳ್ತಿರೋದು. ಇದಲ್ಲದೇನೆ ಆಯಿತಾ, ಇನ್ನೊಂದು ನೀವು ಅರ್ಥ ಮಾಡ್ಕೋಬೇಕಾಗಿರೋದು, ಇಲ್ಲಿ ಫನ್ನಿ ಗೇಮ್ ಆಡಿಸಿದ್ರು ಅದೆಲ್ಲ ಓಕೆ, ಅದು ಯಾವ್ದ್ರ ಬಗ್ಗೆನೂ ನಾನು ಹೇಳಲ್ಲ. ನಾನು ಯಾಕೆ ಹೇಳಲ್ಲ ಅಂತಂದರೆ ಫನ್ನಿ ಗೇಮು ಓಕೆ ಆಯಿತಾ, ಏನು ಫುಡ್ ತಿನ್ನೋದಿತ್ತಲ್ಲ ಅದರಲ್ಲಿ ತ್ರಿವಿಕ್ರಮು ಮತ್ತು ಭವ್ಯಗೌಡ ಅವ್ರು ಸೋತರು. ಅದಕ್ಕೆ ನಮ್ಮ ಸುದೀಪ್ ಸರ್ ಅವ್ರು ಒಂದು ಟಾಂಗ್ ಕೊಟ್ಟರು, ಏನಂತ ಗೊತ್ತಾ, ತುಂಬ ಅಂಡರ್ಸ್ಟ್ಯಾಂಡಿಂಗ್ ಮಾಡಿರುವಂಥ ಜೋಡಿ ನೀವೇನೇ ಕೂತ್ಕೊಳ್ಳಿ ಅಂತ. ಅಂದರೆ ಇದ್ರ ಅರ್ಥ ಅವ್ರು ಒಂದೊಂದು ಮಾತು ಹೇಳ್ತಿರ್ತಾರೆ, ಅದ್ರ ಅರ್ಥನ ನಾವು ಅರ್ಥ ಮಾಡ್ಕೊಂಡ್ಬಿಟ್ರೆ ಸಾಕು. ಅಂದರೆ ಇಲ್ಲಿ ಗೊತ್ತಾಗ್ತಾ ಇದೆ ಈ ತ್ರಿವಿಕ್ರಮ್ಗಾಗಲಿ ಭವ್ಯಗೌಡಗಾಗಲಿ ಅವರಿಬ್ಬರಿಗೂ ಅಂಡರ್ಸ್ಟ್ಯಾಂಡಿಂಗ್ ಇಲ್ಲ. ತ್ರಿವಿಕ್ರಮ್ಗಂತೂ ಪಾಪ ಅವ್ರು ಭವ್ಯ ತಂಟೆಗೆ ಹೋಗೋ ಮನುಷ್ಯನೇ ಅಲ್ಲ ಅವರು. ಅವ್ರು ಏನು ಗೊತ್ತಾ, ತುಂಬ ಅವರು ನಮ್ಮ ಸುದೀಪ್ ಸರ್ ಅವ್ರು ಹೇಳೋ ಪ್ರಕಾರವಾಗಿ ತ್ರಿವಿಕ್ರಮ್ ಅವ್ರದ್ದು ಆಯಿತಾ ಲೈಫೇ ಬೇರೆ. ಆ ಮನುಷ್ಯ ಹೆಂಗೆ ಅಂದರೆ ತ್ರಿವಿಕ್ರಮ್ ಅವರು ತುಂಬ ಗೋಲ್ ಇಟ್ಕೊಂಡು ಬದುಕೋ ಅಂಥವ್ರು, ಅವರು ತುಂಬ ಅಚೀವ್ಮೆಂಟ್ ಮಾಡ್ಬೇಕಂತ ಬದುಕೋರು. ಇಲ್ಲಿ ಹೇಗೆ ಬಂದು ಭವ್ಯ ಕೈ ಸಿಗಾಕೊಂಡ್ರು ನನಗೆ ಇನ್ನೂ ಅರ್ಥ ಆಗ್ತಾ ಇಲ್ಲ, ಸರಿನಾ? ಅವ್ರು ಸೋತ್ರು, ಅದನ್ನು ಕೂಡ ನಮ್ಮ ಸುದೀಪ್ ಸರ್ ಅವರು ತುಂಬ ಚೆನ್ನಾಗಿ ಹೇಳಿದ್ರು. ಅದಲ್ಲದೆ ರಾಧಾಕೃಷ್ಣದೊಂದು ಆಯಿತಾ ಫೋಟೋ ತೋರಿಸಿದಾಗ್ಲೂ ನಮ್ಮ ಸುದೀಪ್ ಸರ್ ತುಂಬ ಚೆನ್ನಾಗಿ ಹೇಳಿದರು. ರಾಧಾ ಏನೋ ಓಕೆ, ಕೃಷ್ಣ ನೋಡ್ತಿರೋ ಲುಕ್ ನೋಡಿದ್ರೆ ಗೊತ್ತಾಗುತ್ತೆ ಆಯಿತಾ ಅನ್ನೋದನ್ನು ಅದೊಂದು ಬೇರೆ ಅರ್ಥದಲ್ಲಿ ಹೇಳಿದರು. ಅದನ್ನು ಯಾರಿಗಾದ್ರೂ ನಿಮಗೆ ಅರ್ಥ ಆಗಿದ್ರೆ ದಯವಿಟ್ಟು ಕಮೆಂಟ್ ಮಾಡಿ. ಯಾಕೆಂದರೆ ಅಲ್ಲ, ಯಾಕೆಂದರೆ ತ್ರಿವಿಕ್ರಮ್ ಅವ್ರು ಆ ಪರ್ಸನ್ನೇ ಅಲ್ಲ ಅವರು. ನೀನು ಏನಮ್ಮ ನಿನ್ನ ಜೊತೆ ಇಲ್ಲಿಯೇ ಇದು ಬಿಗ್ ಬಾಸ್ ಮನೆಯಿಂದ ಹೋದ್ಮೇಲೆ ಭವ್ಯ ಅಂದರೆ ಯಾರು ಅಂತ ಕೇಳ್ತಾರೆ. ಯಾಕೆಂದರೆ ಅವರು ಅಂಥ ಪರ್ಸ್ನಲ್ಲೇ ಅಲ್ಲ. ಅವ್ರ ಹತ್ರ ತ್ರಿವಿಕ್ರಮ್ ಅವರಿಗೆ ಒಂದು ಗೋಲ್ ಇದೆ, ಒಂದು ಅಚೀವ್ಮೆಂಟ್ ಏನಾದರೂ ಮಾಡಬೇಕು ಅನ್ನೋದಿದೆ. ಭವ್ಯಗೌಡ ನಿಜವಾಗ್ಲೂ ಕೂಡ ದಡ್ಡಿನೋ ಬುದ್ಧಿವಂತಿನೋ ಅಂತ ನನಗೆ ಕೇಳೋದಾದ್ರೆ ವೆರಿ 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 ಬುದ್ಧಿವಂತಿ ಅಂತೀನಿ. ಯಾಕೆ ಗೊತ್ತಾ, ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂದರೆ ಬಾಯಿಗೆ ಹಿಂಗೆ ಬೆರಳಿಟ್ರೆ ಕಡಿಯೋಕ್ಕೆ ಬರಲ್ಲ ಭವ್ಯಗೌಡನಿಗೆ. ಇಲ್ಲ ಸರ್, ಹಂಗೆ ಕೇಳಿದ್ರ ಸರ್, ಹೌದಾ ಸರ್, ಹಂಗೆ ಇಷ್ಟೇ. ಅದೇ ಬೇರೆ ದಿನ ತಗೊಳ್ಳಿ ಏನು ಮಾತಾಡ್ತಾರೆ ಗೊತ್ತಾ, ಅಷ್ಟು ಕ್ಲಿಯರಿಟಿ, ನಾನೇ ನಾನೇ ತಗ್ಸು ವಾಯ್ಸು ತಗ್ಸು ವಾಯ್ಸು ಅಂತಾರೆ. ಅದೇ ಸ್ಯಾಟರ್ಡೆ ಸಂಡೇ ಎಪಿಸೋಡ್ ಬಂದರೆ ಭವ್ಯಗೌಡರಿಗೆ ಬಾಯಲ್ಲಿ ಬೆರಳಿಟ್ರೂ ಕಡಿಯೋಕ್ಕೆ ಬರಲ್ಲ. ಸುದೀಪ್ ಸರ್ ಅವ್ರಿಗೆ ಇದೇನು ಗೊತ್ತಿಲ್ಲ ಅಂತ ಎಲ್ಲವೂ ಗೊತ್ತು ಸುದೀಪ್ ಸರ್ ಅವ್ರಿಗೆ. ಅವ್ರು ಏನು ಪಾಪ ಅವ್ರಿಗೆ ನಿರೂಪಣೆ ಮಾಡಬೇಕು, ಅವ್ರು ನಿರೂಪಣೆ ಮಾಡ್ತಾಯಿದ್ರು. ಅಲ್ಲಿರುವಂತಹ ಒಬ್ಬೊಬ್ಬರು ಕಂಟೆಸ್ಟೆಂಟ್ ಬಂಡವಾಳ ಸುದೀಪ್ ಸರ್ ಅವ್ರ ಕೈಲಿದೆ. ಅವರು ಯಾವುದನ್ನು ತಲೆ ಕೆಡಿಸ್ಕೊಳೋ ಅಂತ ಮನುಷ್ಯ ಅಲ್ಲ ಅವರು. ಅವ್ರು ಏನು ಬುದ್ಧಿ ಹೇಳೋ ತನಕ ಹೇಳ್ತಾರೆ, ಹೇಳಿಲ್ಲ ನಿಮ್ಮ ಮನೆ ಬರ ಅಂತ ಬಿಡ್ತಾರೆ. ಒಂದು ನಾಯಿ ಮರಿ ತೋರಿಸ್ತಾರೆ ಉಗ್ರ ಮಂಜು ಅವ್ರಿಗೂ ಗೌತಮಿ ಅವ್ರಿಗೂ. ಅದನ್ನು ಎಷ್ಟು ಚೆನ್ನಾಗಿ ಕನ್ವೆ ಮಾಡ್ತಾರೆ ಗೊತ್ತಾ ಸುದೀಪ್ ಸರ್ ಅವರು. ಸೂಪರ್, ಅದು ನೆಕ್ಸ್ಟ್ ಲೆವೆಲ್. ಅದನ್ನ ಅರ್ಥ ನಾನೇನು ಹೇಳ್ತೀನಿ, ಸುದೀಪ್ ಸರ್ ಅವರ ಪಾಠವನ್ನು ಅರ್ಥ ಮಾಡ್ಕೊಳ್ಳೋಂಥ ಸ್ಪರ್ಧಿಗಳು ನಿಜವಾಗ್ಲೂ ಕೂಡ ಬಿಗ್ ಬಾಸ್ ಮನೇಲಿ ಆಯಿತಾ ವಿನ್ ಆಗ್ತಾರೆ ಅಂತ ನಾನು ಹೇಳ್ತೀನಿ. ಅದಲ್ಲದೆ ಹನುಮಂತು ಬಗ್ಗೆ ಯಾಕೆ ತ್ರಿವಿಕ್ರಮ್ ಅಂತೀನಿ, ಹನುಮಂತು ಅವ್ರ ಬಗ್ಗೆ ಯಾಕೆ ಸುದೀಪ್ ಸರ್ ಅವ್ರಿಗೆ ಅಸಮಾಧಾನ ಇದೆ ಅಂದರೆ, ಗುಸು ಗುಸು ಅಂತೇಳಿ ಧನ್ರಾಜ್ ಕೈಲೇ ಮಾತನಾಡುವಂತಹ ಹನುಮಂತು ತುಂಬ ಸ್ಪಷ್ಟವಾಗಿ ಮಾತಾಡ್ತಾರೆ. ಅದೇ ಸ್ಯಾಟರ್ಡೆ ಸಂಡೇ ಎಪಿಸೋಡಿಗೆ ಬಂದರೆ ಅವರಿಗೆ ನಮ್ಮ ಸುದೀಪ್ ಸರ್ ಹತ್ರ ಮಾತಾಡೋಕ್ಕೆ ಮಾತಿರಲ್ಲ. ಇದನ್ನು ತುಂಬ ಚೆನ್ನಾಗಿ ಅಬ್ಸರ್ವ್ ಮಾಡಿದ್ದಾರೆ ನಮ್ಮ ಸುದೀಪ್ ಸರ್ ಅವರು. ಅದನ್ನೇ ಹೇಳಿದ್ದು, ನೀವೇನೇನು ಮಾತಾಡ್ತೀರ ಅದೆಲ್ಲ ನಮಗೆ ಗೊತ್ತಿದೆ, ನನ್ನ ಹತ್ರ ನಡೆಯಲ್ಲ ನಿಮ್ಮದು ಅನ್ನೋ ರೀತಿ ಹೇಳಿದರು. ಅದನ್ನು ಹನುಮಂತು ಅರ್ಥ ಮಾಡ್ಕೋಬೇಕು. ಅಲ್ಲಿ ಇರುವಂತಹ ಕಂಟೆಸ್ಟೆಂಟ್ಗಳು ಯಾರ್ಯಾರನ್ನ ವಿನ್ ಆಗ್ತಾರೆ ಅಂತ ಹೇಳ್ತಿದ್ದಾರೆ, ಅದು ಅವ್ರು ಹೇಳೋದಲ್ಲ, ಹೊರಗಡೆ ಪ್ರಪಂಚದಲ್ಲಿ ಏನು ನಡೀತಾ ಇದೆ ಅದು ಬೇರೆ. ತ್ರಿವಿಕ್ರಮ್ ಅವರು ಆಯಿತಾ ವಿನ್ ಆಗುವಂತಹ ಕ್ಯಾಂಡಿಡೇಟೇ, ಬಟ್ ನಾಳೆಯಿಂದ ಅವ್ರು ಹೇಗಿರ್ತಾರೆ ಅದ್ರ ಮೇಲೆ ಡಿಪೆಂಡು. ಅದಲ್ಲದೆ ನಾನು ಇನ್ನೂ ಏನು ಹೇಳ್ತೀನಿ ಅಂತಂದರೆ ಆಯಿತಾ, ನಿಜವಾಗ್ಲೂ ಕೂಡ ನಿನ್ನ ಉಳಿದಂತಹ ಕಂಟೆಸ್ಟೆಂಟ್ಗಳು ಎಲ್ಲರೂ ಆಯಿತಾ ನಾಳೆ ಏನು ಆಯಿತಾ ಟಿಕೆಟ್ ಫಿನಾಲೆ ಒಂದು ಇದಿದೆ ಆಯಿತಾ, ಟಿಕೆಟ್ ಫಿನಾಲೆ ಗೇಮ್ ಇದೆ, ಅದನ್ನು ಎಲ್ಲರೂ ಚೆನ್ನಾಗಿ ಆಡ್ತಾರೆ ಅಂತ ಅಂದ್ಕೊಂಡಿದ್ದೀವಿ. ಅದಲ್ಲದೆ ತ್ರಿವಿಕ್ರಮ್ ಅವರೇ, ನೀವು ಭವ್ಯಗೌಡರಿಂದ ದೂರ ಇರೋದಾದರೆ ದೂರ ಇರಿ, ಇಲ್ವಾ ಈ ಥರ ಬೆನ್ನತ್ತಿದ ಬೇತರ ಥರ ಹಿಂದ್ಗಡೆನೇ ಓಡಾಡಿಸಿ. ಅದಲ್ಲದೆ ಉಗ್ರಂ ಮಂಜು, ನಿನ್ನೂ ಎಷ್ಟು ಇರಿ ನೀವು ಗೌತಮಿ ಹತ್ರ ಕ್ಲಿಯರಿಟಿ ತಗೋತಾರೆ, ಕ್ಲಿಯರಿಟಿ ಕ್ಲಿಯರಿಟಿ ಎಷ್ಟು ತಗೊಳ್ತೀರಾ ಉಗ್ರಂ ಮಂಜು? ಗೌತಮಿನ ಬಿಟ್ಟಿರೋಕ್ಕಾಗ್ತಿಲ್ಲ ನಮ್ಮ ಉಗ್ರಂ ಮಂಜು ಅವರಿಗೆ. ಅದಲ್ಲದೆ ಮೋಕ್ಷಿತಾ, don't worry, ನಾಳೆ ಸೂಪರಾಗಿ ಗೇಮ್ ಮಾಡು, ನೀನು ಯಾರು ಅನ್ನೋದನ್ನು ನೀನು ಪ್ರೂವ್ ಮಾಡ್ಕೊ. I am also tough tough contender ಅನ್ನೋದನ್ನು ನಾಳೆ ನೀನು ಪ್ರೂವ್ ಮಾಡಬೇಕು ಮೋಕ್ಷಿತಾ. ಮೋಕ್ಷಿತಂಗೆ ನಾನು ಇಷ್ಟೇ ಹೇಳೋದು, ಇಲ್ಲಿ ಆಯಿತಾ ಯಾರು ಕೂಡ ಆಯಿತಾ ಯಾರು ಕೂಡ ನಿನಗೆ ಅಲ್ಲಿ ಎಲ್ಪ್ ಮಾಡಲ್ಲ. ಟಿಕೆಟು ಫಿನಾಲೆ ಬಂದರೆ ಅಲ್ಲಿ ಯಾರು ನಿನಗೆ ಎಲ್ಪ್ ಮಾಡಲ್ಲ. ನೀನು ನಿನ್ನ ಆಟನ ಆಡಿ ನೀನು ಮುಂದೆ ಹೋಗಬೇಕು. ನೋಡೋಣ ನಾಳೆ ಏನೇನು ನಡೆಯುತ್ತೆ ಎಪಿಸೋಡಲ್ಲಿ. ನಾನಂತೂ ವೆಯ್ಟ್ ಮಾಡ್ತಾಯಿದ್ದೀನಿ. ಇವತ್ತಿನ ಎಪಿಸೋಡ್ ಎಷ್ಟು ಏನು ಗೊತ್ತಾ, ಕ್ಲಿಯರ್ ಆಗಿದೆ. ಕಿಚ್ಚ ಸುದೀಪ್ ಸರ್ ಅವ್ರು ಪಾಠ ಹೇಳ್ತಾ ಇದ್ದಾರೆ, ಆ ಪಾಠನ ಕರೆಕ್ಟಾಗಿ ಅರ್ಥ ಮಾಡ್ಕೊಂಡಂಥ ಸ್ಪರ್ಧಿಗಳು ವಿನ್ನರ್ ಆಗ್ತಾರೆ, ಕರೆಕ್ಟಾಗಿ ಅರ್ಥ ಮಾಡ್ಕೊಂಡು ಸ್ಪರ್ಧಿಗಳು ಮನೆಗೆ ಹೋಗ್ತಾರೆ ಅಂತೀನಿ. ನನ್ನ ರಿವ್ಯೂ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Bye bye.